ಅಯ್ಯೋ ಯವ್ವ, ಯಾಕೋ ಎಷ್ಟು ತಲೆ ಸಾಕತ್ ಬಿಟ್ಟತಿ, ಯಾಕೋ ಯವ್ವ ಎಷ್ಟರ ಅನ್ಸಾತತಿ ತಲೆ. ಏನು ಮಾಡೋದು, ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ಲೇನ? ಮಕ್ಕೋಬೇಕಂದ್ರೂ ಕೆಲಸಗಳು ಅದಾವು. ನಮ್ಮ ಮೀನಾ ಹೋದಾಗಿಂದ ಯಾಕೋ ಆರಾಮ ಇಲ್ದಂಗೆ ಆಗ್ಬಿಟ್ಟತಿ. ವಿಕ್ಕಿ ಎಲ್ಲೋಗ್ಯಾನೇನೋ, ಸ್ವಲ್ಪ ಜಂಡು ಬಾಂಬರ ತೊಗೊಂಡ್ ಬಾ ಅಂತ ಹೇಳ್ತಿದ್ನಿ. ಸ್ವಲ್ಪ ಮಕ್ಕೊಂಬಿಡ್ತಂತ ತಡಿಯವ್ವ, ಭಾಳ ತಲೆ ಸಾಕತಿ. ಯಾಕೋ ಈ ಹಾಳ ಕೆಮ್ಮೊಂದು ಬಂದ್ಬಿಟ್ಟತಿ. ಏನು ನೆಗಡಿ ಕೆಮ್ಮ ಇವು ಯಾಕೆ ಹತ್ಕೊಂಡ್ಬಿಟ್ಟಾವೇನೋ ನನಗರ. ಅತ್ ನನ್ನ ಮಗಳು ಹೋಗಿದ್ದ ಹೋಗಿದ್ದು ಇತ್ತ ಹುಷಾರ ತಪ್ಪಿಟ್ಟತ್ ನನಗರ. ಸುಬ್ಬೇಕ ಸುಬ್ಬೇಕ, ಏನ್ ಮಾಡತ್ತಿ ಅಕ್ಕ? ಹೊರಗಡೆನ ಬಂದಿಲ್ಲಲ್ಲ ಇವತ್ತ? ಬಾ ಸಲ್ಮಾ ಬಾ, ಯಾಕೋ ಸ್ವಲ್ಪ ಆರಾಮಿಲ್ಲ, ಹಂಗಾಗಿ ತಲೆ ಒಂದು ಭಾಳ ಸತ್ತು, ಅದಕ್ಕಾಗಿ ಕುಂತೇನ್ ಬಾ, ಒಂದ್ ಈಟ ಕುಂದ್ರ ಬಾ. ಏನಾಗೈತಿ ನಿಮ್ದಕ್ಕೆ? ಏ ಸುಬಕ್ಕ, ಏನಾಯ್ತು? ಯಾಕೆ ಹುಷಾರಿಲ್ಲ? ಮೀನಾ ಹೋಗ್ಯಾಳಂತೆ ಕೆಸೇನ ಹುಷಾರ್ ತಪ್ಪಿಟ್ಟತೆ ನಿನ್ಗ? ನಿಮ್ದಕ್ಕೆ ಹಿಂಗ್ಯಾಕೆ ಆಗ್ಬಿಡ್ತು? ಏನೇನ್ ಆಗತೈತಿ ಹೇಳು, ಇಲ್ಲ ಇಲ್ಲಿ ಆಸ್ಪತ್ರೆಗಾರ ಹೋಗಿ ಬರ್ನು. ಬೇಡ ಬೇಡ, ಸ್ವಲ್ಪ ಗುಳಿಗೆ ತೊಗೊಂಡು ಒಂದು ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡ ಒಂದು ಅರ್ಧ ಗಂಟೆ ಮಕ್ಕೊಂಡ್ರೆ ಸರಿ ಆರಾಮಾಗಿ ಬಿಡ್ತೈತೆ ಅನಿಸ್ತತಿ. ವಿಕ್ಕಿ ಎಲ್ಲಿ ಹೋಗ್ಯಾನ? ಅವನ್ನ ನೋಡತ್ತೀನಿ, ಕಾಣ್ಸನವಲ್ಲ ಆಗ್ಯಾನ ವಿಕ್ಕಿ. ಫೋನ್ ಮಾಡಿದ್ದೆ ಮೀನಾಕು, ಏನಂದ್ಲು ಮೀನಾ? ಆರಾಮದಾಳಂತ, ಊರಿಗೆ ಬಾ ಅನ್ಬೇಕಾಗಿತ್ತು. ಆರಾಮದಾಳಂತ ಕರ್ಕೊಂಡು ಬರ್ಬೇಕಂತ ಅನ್ಕೊಂಡಿವಿ. ಇನ್ನು ಚುನೆ ಬರ್ತೈತಲ್ಲ, ಚುನೆಕಿನ್ನ ಒಂದು ತಿಂಗಳು ಇಲ್ಲಿ ಕರ್ಕೊಂಬರ್ಬೇಕು ಅನ್ಕೊಂಡಿನಿ. ಕರ್ಕೊಂಬಂದು ಒಂದು ತಿಂಗ್ಳು ಇಟ್ಕೊಂಡು ಆಮೇಲೆ ಕಳಿಸ್ತೀನಿ. ಈಗ ನಾನು ಆರಾಮ ಇರಾಕಿಲ್ಲಲ್ಲ, ಅದಕ್ಕೆ ಫೋನ್ ಮಾಡೇ ಇಲ್ಲ. ಮತ್ತು ಪಾಪ ಏನು ಅನ್ಕೋತಾಳೋ ನನ್ನ ಮಗಳು ಅಂತೇಳಿ. ಮತ್ತು ಆಕೆ ಅಲ್ಲಿ ಹತ್ಕೊಂತ ಕುಂತ್ರೆ ಏನು ಮಾಡೋದು, ನಮ್ಮ ಅಮ್ಮಂಗೆ ಆರಾಮಿಲ್ಲ ಯಾರು ಮಾಡ್ತಾರಂತೇಳಿ ಅದಕ್ಕೆ ನಾನು ಫೋನ ಮಾಡಿಲ್ಲ ಪಾಪಕ್ಕಿಗೆ. ಹೌದಾ ಅಕ್ಕ? ಬಾ ಕುಂದ್ರು ಸ್ವಲ್ಪ ಇಲ್ಲಿ ಹೋಗಂತೆ. ಇಲ್ಲ ಅಕ್ಕ ಇಲ್ಲ, ಹೊಕ್ಕೇನಿ ನಾನು, ಸ್ವಲ್ಪ ಅಡಿಗೆ ಮಾಡ್ಬೇಕು. ಯಾಕೋ ಹೊರಗಡೆನೆ ಬಂದಿರಲಿಲ್ಲ ಬೆಳಗ್ಗಿಂದ, ಅದಕ್ಕೆ ನೋಡಿದ್ರೆ ಆಯ್ತು ಅಂತೇಳಿ ಬಂದೀನಿ ಅಕ್ಕ. ಹೌದಾ, ಸರಿ ಆಯ್ತು. ಅಲ್ಲಿ ಏನಾರ ವಿಕ್ಕಿ ಇದ್ರೆ, ನಮ್ಮ ವಿಕ್ಕಿ ಇದ್ರೆ ಕಳಿಸ ಸ್ವಲ್ಪ. ಆಯ್ತು ಸುಬ್ಬಕ್ಕ, ಕಳಿಸ್ತೀನಿ. ಸ್ವಲ್ಪ ಹೊತ್ತು ಮಕ್ಕು, ಮಕ ನೋಡಿ ಹೆಂಗಾಗೈತಿ, ಧ್ವನಿನೂ ಕುಂತು ಬಿಟ್ಟೈತಿ. ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು ಮಕ್ಕು, ಕಡಿಮೆ ಆಗಲಿಲ್ಲ ಅಂದ್ರೆ ಹೇಳು, ನಾನು ವಿಕ್ಕಿ ಕರ್ಕೊಂಡು ಹೋಗಿ ಬರ್ತಾವ ಹಾಸ್ಪಿಟ್ಲ್ಗೆ ಹೋಗಿ ಬರ್ರು ನಿಮ್ದಕ್ಕೆ. ಸರಿ ಆಯ್ತು ತಗೋ, ಹೇಳ್ತಾನು ಹೋಗೋದಾದ್ರ ಹೋಗಿ ಬಂದ್ರೆ ಆಯ್ತಾ. ಒಂದು ಸ್ವಲ್ಪ ಇದ್ರೆ ನೋಡಿ ಕಳ್ಸಮ್ಮ. ಸರಿ ಅಕ್ಕ ಸರಿ, ಕಳಿಸ್ತೇನು. ನೀನು ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಹೋಗಿ ಬರ್ನು. ಹ್ಞೂ ಆಯ್ತು ಸಲ್ಮ, ಹೋಗಿ ಬಾ. ಯಾಕೋ ಭಾಳ ತಲೆ ಸಾತಿ, ಸ್ವಲ್ಪ ಚಳಿನೂ ಆದಂಗೆ ಆಗತೈತಿ. ಮಕ್ಕೊಂಬಿಟ್ರಾಯ್ತಿಲ್ಲೇ ಸ್ವಲ್ಪ. ವಿಕ್ಕಿ ಬಂದ್ಮೇಲೆ ಬೇಕಾದ್ರೆ ಆಸ್ಪತ್ರೆಗೆ ಹೋಗಿ ಬಂದ್ರಾತ. ಯವ್ವ, ಅಲ್ಲಿ ರೂಮ್ನಾಗ ಮಕ್ಕೋತನ್ ಬಿಡುವ, ಸುಮ್ಮನೆ ಇಲ್ಲಿ ಮಕ್ಕೋದು, ಅವರು ಇವರು ಬರೋದು ಕಾಲಾಗ ಎಲ್ಲೇ. ಹಾ ನಡಿವ, ಅಲ್ಲಿ ಒಳಗೆ ಹೋಗ್ತೇನೆ ನಾನು.
ವಿಕ್ಕಿ ಎಲ್ಲೋಗ್ಯಾನೋ, ಇನ್ನೂ ಬರವಲ್ಲ. ಇವರ ಬರೀ ಹಿಂಗ ಕಾಡ್ತಾನ ನೋಡ್ ಪಾಪ. ರಾಜು ಊಟ ಹಾಕಿಲ್ಲ ಏನಿಲ್ಲ, ಎಲ್ಲಿ ಹೋಗ್ತಾನೇನೋ ಆಟ ಆಡಕ. ಬರೀ ಹಿಂಗ ಮಾಡ್ತಾನೆ. ಮೀನಾ ಇದ್ದಾಗ ಪಾಪ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದ್ಲು. ಈಗ ಹೋಗ್ಯಾಳು ಹೋಗ್ಯಾಳು, ಎಲ್ಲ ನನಗೆ ಆಗ್ಬಿಟ್ಟದ ಕೆಲಸ, ಸಾಕಾಗ್ಬಿಟ್ಟದ ನೋಡಿ ಈ ವಿಕ್ಕಿ ಸಲುವಾಗಿ. ಸರಿ, ಯಾವಾಗಾರ ಬರಲಿ, ನಾ ಹೋಗಿ ಮಕ್ಕೊಂಡ್ಬಿಡ್ತೇನೆ ಇವಾಗ.
ಅಮ್ಮ, ಅಮ್ಮ, ಏನಾಯ್ತಮ್ಮ? ಯಾಕಮ್ಮ ಮಲ್ಕೊಂಡ್ಬಿಟ್ಟಿದ್ಯಾ ಇಷ್ಟು ಈ ಟೈಮಲ್ಲಿ?
ಏನು ಮಾಡ್ಲಪ್ಪ, ನಿಮ್ಮ ಅಕ್ಕ ಇದ್ದಾಗ ಎಲ್ಲ ವಿಚಾರಿಸ್ಕೋತಿದ್ಲು, ಎಲ್ಲ ಮಾಡ್ತಿದ್ಲು. ನೀ ನೋಡಿದ್ರೆ ಬರೀ ಅಲ್ಲೇ ಇಲ್ಲೇ ಹೊರಗೆ ತಿರ್ಗಾಡೋದ ಆಗತ್ತ ಬರೀ.
ಸಾರಿ ಅಮ್ಮ, ಸಾರಿ. ನಾನದು ಎಕ್ಸಾಮ್ ಇದ್ದು ಅಲ್ಲ, ಅದಕ್ಕಾಗಿ ಹಾಲ್ ಟಿಕೆಟ್ ಇಸ್ಕೊಂಬರ್ಬೇಕಂತ ಹೋಗಿದ್ನಮ್ಮ. ಗೊತ್ತಿಲ್ಲಮ್ಮ ನನಗೆ, ನೀನು ಬೆಳಿಗ್ಗೆರ ಹೇಳಬೇಕಿಲ್ಲಮ್ಮ ನನಗೆ.
ಹೌದಾ? ಮತ್ತೆ ಹೇಳ್ಯಾರ ಹೋಗ್ಬೇಕಿಲ್ಲಪ್ಪ, ನನಗೂ ಗೊತ್ತಿಲ್ಲ. ಅದಕ್ಕೆ ನಾನು ಇಲ್ಲೇ ಹೊರಗೆ ಅಡ್ಡಾಡಕ್ಕೆ ಹೋಗಿ ಅನ್ನೋ ಅಂತ ನಾನು ಅನ್ಕೊಂಡನು.
ಇಲ್ಲಮ್ಮ, ಅದು ಹಾಲ್ ಟಿಕೆಟ್ ಇಸ್ಕೊಂಬರೋ ಸಲುವಾಗಿ ಹೋಗಿದ್ನಮ್ಮ. ಏನಾಯ್ತಮ್ಮ ನಿನಗೆ? ಯಾಕೆ ಬರೋಷ್ಟೊತ್ತಿಗೆ ಇಷ್ಟು ಹೊತ್ಕೊಂಡೆಲ್ಲ ಮಕ್ಕೊಂಡ್ಬಿಟ್ಟಿದ್ದೀನಿ? ಯಾವಾಗೂ ಹಿಂಗೆ ಮಕ್ಕೋದಿಲ್ಲಲ್ಲ.
ಹೌದಪ್ಪ, ಯಾಕೋ ಭಾಳ ಚಳಿ ಜ್ವರ ಬಂದವು, ಮತ್ತು ತಲೆ ಒಂದು ಭಾಳ ಸಾತಿ, ನೆಗಡಿ ಒಂದಾಗೈತಿ, ಕೆಮ್ಮು, ಮಾತಾಡಕ್ಕೂ ಆಗತ್ತಿಲ್ಲ, ಅಷ್ಟು ತ್ರಾಸ ಆಗತ್ತೈತಿ.
ಅಮ್ಮ, ಡಾಕ್ಟರ್ನ ಮನೆಗೆ ಕರ್ಕೊಂಬಂದ್ಬಿಡ್ಲಮ್ಮ? ಇಲ್ಲ ಮೀನಾಕ ಫೋನ್ ಮಾಡಿ ಬಾ ಅಂತ ಹೇಳಿ ಅಮ್ಮ, ನಿನ್ನ ನೋಡ್ಕೊಳಕ ಮತ್ತೆ ಯಾರೂ ಇಲ್ಲಲ್ಲ. ನನಗೆ ಏನಾರು ಗೊತ್ತಾಗ್ಲಿಲ್ಲ ಅಂದ್ರೂ ಅಕ್ಕ ನಿನ್ನ ಚೆನ್ನಾಗಿ ನೋಡ್ಕೋತಾಳ, ಅದಕ್ಕಾಗಿ.
ಬೇಡ ಬೇಡ, ಇನ್ನೊಂದು ವಾರ ಬಿಟ್ಟ ಆಕಿನ ಕರ್ಕೊಂಬರೋದೈತಿ, ಅವಾಗ ಕರ್ಕೊಂಬಂದ್ರಾತು. ಇವಾಗ ಏನು ಹೇಳೋದಕ್ಕೆ ಹೋಗ್ಬೇಡ ಮೀನಾಗ. ಡಾಕ್ಟರ್ ಅಂತ ನಾನು ಬರ್ತಾನ, ನಡಿ ಹೋಗುನು.
ಬೇಡ ಅಮ್ಮ, ನೀ ಇಷ್ಟು ಹುಷಾರಿಲ್ಲ ಅಂತಿ, ಮತ್ತು ನೀನು ಯಾಕೆ ಬರ್ತಿದ್ದಿ? ಡಾಕ್ಟರ್ನ ಸರ್ನ ನಾನೇ ಇಲ್ಲಿಗೆ ಕರ್ಕೊಂಬರ್ತೀನಿ, ಕೇಳ್ತಾನೆ ಏನಂತಾರಂತ ಹೇಳಿ ಸರ್. ಅವ್ರು ಬರ್ತಾನಂದ್ರೆ ಇಲ್ಲಿಗೆ ಕರ್ಕೊಂಬರ್ತೀನಿ, ಇಲ್ಲಾಂದ್ರೆ ಅಲ್ಲೇ ಹಾಸ್ಪಿಟ್ಲಿಗೆ ಹೋಗೋಣಮ್ಮ.
ಸರಿ ಆಯ್ತು, ಹೋಗಿ ಕೇಳ್ಕೊಂಡು ಬರೋಗು. ಅವ್ರು ಬರ್ತಾನಂದ್ರ ಇಲ್ಲಿಗೆ ಕರ್ಕೊಂಬ, ಇಲ್ಲಂದ್ರ ಸಲ್ಮಾಕನ್ನ ಕಳಿಸು, ಸಲ್ಮಾಕ ನಾನು ಬರ್ತೇವೆ.
ಆಯ್ತಮ್ಮ, ಸರಿ, ನಾನು ಹೋಗಿ ಬರ್ತೀನಮ್ಮ. ಅಮ್ಮ, ಅಮ್ಮ, ಎದ್ದೇಳಮ್ಮ, ಡಾಕ್ಟರ್ ಬಂದಿದ್ದಾರೆ.
ಹಾಂಪ, ಸರಿ ಆಯ್ತು ಪುಟ್ಟ, ಕರ್ಕೊಂಬ ಡಾಕ್ಟರ್ನ.
ಡಾಕ್ಟರ್ ಅಂಕಲ್ ಬನ್ನಿ, ಆ, ನಮ್ಮಮ್ಮ ಎದ್ದಿದ್ದಾರೆ, ಸ್ವಲ್ಪ ಚೆಕಪ್ ಮಾಡಿ ನೋಡ್ರಿ ಏನಾಗೈತೆ ನಮ್ಮಮ್ಮಂಗೆ ಅಂತೇಳಿ.
ಏನಾಗೈತಮ್ಮ, ಏನೇನಾಗತೈತಿ ನಿನಗ ಎಲ್ಲಾನು ಹೇಳು, ನಾನು ಚೆಕ್ ಮಾಡಿ ನಿನಗ ಟ್ಯಾಬ್ಲೆಟ್ ಅದು ಬರ್ದು ಕೊಡ್ತೀನಿ.
ಅದು ಡಾಕ್ಟರ್, ರಾತ್ರಿ ಆಗಿಂದ ಚಳಿ ಜ್ವರ ಬಂದವು, ಆಮಾಗ ನಿನ್ನೆಯಿಂದ ಕೆಮ್ಮ ನೆಗಡಿ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟತ್ರಿ, ಮೈಕೈ ನೋವು. ಈಗ ಕೆಮ್ಮು ಒಂದು ಬಂದ್ಬಿಟ್ಟತ್ರಿ, ಒಣ ಕೆಮ್ಮು.
ಹೌದಮ್ಮ, ಸರಿ ನೋಡ್ತೀನಿ. ಇಂಜೆಕ್ಷನ್ ಏನಾದರೂ ಮಾಡ್ಲೇನಮ್ಮ? ಇಂಜೆಕ್ಷನ್ ಬೇಡ ಅಂದ್ರೆ ಟ್ಯಾಬ್ಲೆಟ್ ಬರ್ದು ಕೊಡ್ತೀನಿ. ಇಲ್ರಿ ಒಂದು ಇಂಜೆಕ್ಷನ್ ಮಾಡಂದ್ರೆ ಬೇಕಿದ್ರೆ ಒಂದು ಇಂಜೆಕ್ಷನ್ ಮಾಡ್ತೀನಿ, ಜಲ್ದಿ ಕಡಿಮೆ ಆಗ್ತೈತೆ ನೋಡಮ್ಮ.
ಅಮ್ಮ, ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಡಮ್ಮ, ಜಲ್ದಿ ಆರಾಮ ಆಗ್ತಿದಿ.
ಡಾಕ್ಟರ್, ಒಂದು ಇಂಜೆಕ್ಷನ್ ಮಾಡಿಬಿಡ್ರಿ, ಜಲ್ದಿ ಆರಾಮಾದ್ರೆ ಸಾಕಾಗೈತಿ.
ಕೈ ಕೊಡಮ್ಮ, ಇಂಜೆಕ್ಷನ್ ಮಾಡ್ಬಿಡ್ತಾನು, ಜಲ್ದಿ ಆರಾಮ ಆಗ್ತತಿ. ಒಂದು ಸ್ವಲ್ಪ ಟ್ಯಾಬ್ಲೆಟ್ ಬರ್ಕೊಡ್ತಾನು. ನನ್ನ ಕಡೆ ಹಾಸ್ಪಿಟ್ಲಾಗ ಇದ್ದಿದ್ದು ವಿಕ್ಕಿ ಕೈ ಕೊಟ್ಟು ಕಳ್ಸಿರ್ತಾನ, ಅವ್ನು ಕುಡಿ. ಆಮೇಲೆ ಬೇಕಿದ್ರೆ ಅವನ್ನ ತರಿಸ್ಕೊಂಡ್ ಕುಡಿಯುವಂತೆ.
ಸರಿ ಆಯ್ತು ರೀ ಡಾಕ್ಟರ್.
ಸರ್ ಮಾಡಿ ಸರ್, ನಾನು ಈ ಕಡೆ ತಿರ್ಕೊಂಡಿರ್ತೀನಿ, ನನಗೆ ಇಂಜೆಕ್ಷನ್ ಅಂದ್ರೆ ಭಯ ಆಗ್ತತಿ.
ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಭಯ ಪಡ್ಕೋತಿ ವಿಕ್ಕಿ? ನೋಡು, ಅದೇನು ಹಿಂಗ ಇರುವಿ ಕಡ್ದಂಗ ಆಗ್ತತ ಅಷ್ಟ. ಆ ಕಡೆ ತಿರ್ಕೊಮ್ಮ, ಮೈ ಲೂಸ್ ಬಿಡು.
ಸರಿ ಡಾಕ್ಟರ್. ಆ, ಅಮ್ಮ.
ಆಯ್ತು ಆಯ್ತು, ಮುಗೀತು. ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತಿಗೆ ಎಲ್ಲ ಚಳಿ ಅದೆಲ್ಲ ಕಡಿಮೆ ಆಗ್ತತಿ. ಟ್ಯಾಬ್ಲೆಟ್ನ ಬರೋ ಕೊಡ್ತೀನಿ, ನನ್ನ ಕಡೆ ಇದ್ದಿದ್ದು ಸ್ವಲ್ಪ ಕೊಟ್ಟಿರ್ತೀನಿ. ಊಟ ಆದ್ಮೇಲೆ, ಊಟ ಮಾಡೋಕಿನ ಮುಂಚೆ ಮತ್ತು ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಗುಳಿಗೆ ತಗೋಬೇಕಾಕತಿ.
ಸರಿ ಡಾಕ್ಟರ್, ಬಿಕ್ಕಿ ಕೈಯಾಗ ಕೊಟ್ಟು ಕಳಿಸ್ರಿ, ಬಂದ ತಕ್ಷಣ ತಗೋತೀನಿ ರೀ.
ಫಸ್ಟ್ ಊಟ ಮಾಡಿ, ಊಟ ಮಾಡಾದ್ಮೇಲೆ ನೀವು ಟ್ಯಾಬ್ಲೆಟ್ನ ತಗೊಳ್ಳಿ.
ಎಷ್ಟು ಜಲ್ದಿ ಮಾಡಿದ್ರಲ್ರಿ ಡಾಕ್ಟ್ರ್ ರೀ, thanks ರೀ ಡಾಕ್ಟ್ರ್. ಸ್ವಲ್ಪ ಗುಳಿಗೆ ಅದು ಕೊಟ್ರ ಮೇಲೆ ನಮ್ಮ ಅಮ್ಮಂಗೆ ಊಟ ಮಾಡಿಸಿ ಕೊಡ್ತೀನಿ ರೀ.
ಸರಿ, ಆಯಿತು ವಿಕ್ರಮ್, ನಾನು ಹೋಗಿ ಬರ್ತೀನಿ.
ಸರಿ ಆಯ್ತು ರೀ.
ಬಾ ವಿಕ್ಕಿ, ಗುಳಿಗೆ ಕೊಟ್ಟು ಕಳಿಸ್ತೀನಿ ನಿನ್ನ ಕೈಯಾಗ.
ಸರಿ ಆಯ್ತು ರೀ ಡಾಕ್ಟರ್ ಅಂಕಲ್ ರೀ, ನಾನು ನಿಮ್ಮ ಜೊತೆನೇ ಬರ್ತೇನೆ ರೀ.
ಈಗ ಸ್ವಲ್ಪ ಆರಾಮ ಅನ್ಸಾತಿ, ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ಆಮೇಲೆ ಬೇಕಿದ್ರೆ ಎದ್ದ ಊಟ ಅದು ಮಾಡಕ್ಕೆ ಬರ್ತೈತಿ.